ವ್ಯಾಸಭಾರತದ ಅಭಿನವ ಭಾರತ ಪಾತ್ರಗಳ ನಡೆನುಡಿಯ ಸಮಸ್ಯೆಗಳು. ವೀಕ್ಷಕರೇ, ನಿಮಗೆಲ್ಲರಿಗೂ ಆದರದ ಸ್ವಾಗತ ಬಯಸುತ್ತಾ ಈ ದಿನ ಬಹಳ ಮುಖ್ಯವಾದ ಒಂದು ವಿಷಯವನ್ನು ನಿಮ್ಮ ಮುಂದೆ ಹೇಳೋಕ್ಕೆ ಇಷ್ಟಪಡ್ತೇನೆ. ದೇವರಿದ್ದಾನೆ ಎಂಬ ಪ್ರಶ್ನೆ. ದೇವರಿದ್ದಿದ್ದರೆ ಇಷ್ಟೆಲ್ಲ ಅನ್ಯಾಯ, ಅನಾಚಾರ, ಅತ್ಯಾಚಾರ ಇವೆಲ್ಲ ಆಗ್ತಿರ್ಲಿಲ್ಲ. ದೇವರು ಕಣ್ಮುಚ್ಕೊಂಡು ಕೂತಿದ್ದಾನೆ, ಕಲ್ಲಾಗಿದ್ದಾನೆ. ಹೀಗೆ ಹೇಳುವುದನ್ನು ಕೇಳಿದ್ದೇವೆ. ಆದರೂ ಭಕ್ತ ಮಹಾಜನತೆಯ ಸಂಖ್ಯೆನೇ ಬಹಳ ದೊಡ್ಡದು ದೇವರಿಲ್ಲ ಅಂತ ಹೇಳೋ ನಾಸ್ತಿಕರಿಗಿಂತ. ಇದು ಬಹಳ ಆಶ್ಚರ್ಯಕರವಾದ ಒಂದು ಸಂಗತಿ. ಇವರಲ್ಲಿ ಪಂಡಿತೋತ್ತಮರು ಕೂಡ ಇದ್ದಾರೆ, ಪ್ರಗತಿಪರರೂ ಇದ್ದಾರೆ. ಇವರೆಲ್ಲ ಡಾಕ್ಟ್ರೇಟ್ಗಳು ತಗೊಂಡಿದ್ದಾರೆ, ಡಿಗ್ರಿ ತಗೊಂಡಿದ್ದಾರೆ, ನಾಡೋಜಾಗಳಾಗಿದ್ದಾರೆ. ಯೋಗ್ಯತಾವಂತರನ್ನ ಗುರುತಿಸಲ್ಲ ಇವರು. ನಮ್ಮಲ್ಲೂ ದೇವರಿದ್ದಾನೆ, ಅವರಲ್ಲೂ ದೇವರಿದ್ದಾನೆ. ಇಲ್ಲ. ಆ ದೇವರ ಭಯ ಅನ್ನೋದು ಇದ್ದಿದ್ದರೆ ಅವರಿಗೆ ಯೋಗ್ಯತೆ ಇರ್ತಿತ್ತು. ಯಾರು ಯೋಗ್ಯತಾವಂತರೋ ಅವರಿಗೆ ದೇವರ ಭಯ ಇರುತ್ತೆ.
ಜಿಯೋ ನೆಟ್ವರ್ಕ್ সারাক্ষণ পাশে থাকবে।
ಅತೀವವಾದ ಮಾನಸಿಕ ಹಿಂಸೆ, ಕಿರುಕುಳ, ತಳಮಳದಿಂದ ನಾವು ಬೇಸತ್ತಾಗ ಕೈಕಟ್ಟಿ ಕುಳಿತು ಬಿಡುತ್ತೇವೆ. ನಿಜವಾಗಲೂ ದೇವರಿದ್ದಾನೆ, ಅವನಿದ್ದಿದ್ದರೆ ಹೀಗಾಗ್ತಿರ್ಲಿಲ್ಲ.
ದೇವರನ್ನೇ ನಂಬಿ ಬದುಕಿದೆ ಏನಾಯಿತು? ಏನೂ ಆಗಲಿಲ್ಲ. ದೇವರನ್ನು ನಂಬಿ ನಡೆದುಕೊಳ್ಳುವವರಿಗೆ ಬಹಳ ಪರೀಕ್ಷೆಗಳು. ದೇವರ ಕೆಲಸ, ಸಮಾಜದ ಕೆಲಸ ಅಂತ ಮಾಡುವವರಿಗೂ ಕೂಡ ಅಷ್ಟೇನೆ. ಆ ರೀತಿ ಸಾಹಿತ್ಯ ಬರೆಯುವವರಿಗೆ, ಸಂಗೀತ ಹೇಳುವವರಿಗೆ ಬಹಳ ಸತ್ವ ಪರೀಕ್ಷೆ. ಆದರೇನು, ಸ್ವತಃ ದೇವರಲ್ಲಿ ಇದ್ದವರು, ಆಗಿದ್ದವರು ಇದ್ದೇ ಇದ್ದಾರೆ. ದೇವರಲ್ಲಿದ್ದವರು ಚಿಕ್ಕೇನಕೊಪ್ಪದ ಚನ್ನವೀರ ಶರಣರು ಹೇಳುವುದು, ದೇವರಲ್ಲಿದ್ದವರು ಗೆದ್ದವರು ಎಂಬ ಮಾರ್ಮಿಕ ನುಡಿಯನ್ನು, ಎಂತಹ ಮಾರ್ಮಿಕವಾದ ನುಡಿ. ಪ್ರಶ್ನೆ ಕೇಳುತ್ತಾರೆ, ನೀವು ದೇವರಲ್ಲಿದ್ದೀರಾ? ದೇವರಲ್ಲಿದ್ದವರು ಗೆದ್ದವರು ಎಂದು ಹೇಳುತ್ತಾರೆ. ದೇವರು ಎಲ್ಲರಲ್ಲೂ ಇದ್ದಾನೆ, ಎಲ್ಲ ಕಡೆಯೂ ಇದ್ದಾನೆ ಎಂಬ ನಂಬಿಕೆಯು ಅನೂಚಾನವಾಗಿ ಬಂದಿದೆ. ಅವರ ನುಡಿಗೆ ನಾನು ವ್ಯಾಖ್ಯಾನವನ್ನು ಬರೆದಿರೋದನ್ನು ಓದ್ತಾ ಇದ್ದೇನೆ. ದೇವರಿಲ್ಲ, ಮಾನವೀಯತೆ ಎಂಬುದೇ ಸತ್ತಿದೆ ಎಂಬುದನ್ನು ಈಗ ನೋಡ್ತಾ ಇದ್ದೇವೆ. ಸುದ್ದಿ ಮಾಧ್ಯಮಗಳಲ್ಲಿ, ಚಾನಲ್ಗಳಲ್ಲಿ ಕಾಣ್ತಾ ಇದ್ದೇವೆ. ದೇವರು ಇದ್ದಿದ್ದರೆ ದಯಾಮಯನಾದ ಅವನು ಯಾಕೆ ಸುಮ್ಮನೆ ಇರ್ತಿದ್ದ? ಮಾನವೀಯ ಮೌಲ್ಯಗಳನ್ನು ಎತ್ತಿ ಹಿಡಿಯುವವರನ್ನು ಅವರಿಗಿನ್ನೂ ಕಷ್ಟಗಳನ್ನೇ ಕೊಡ್ತಾನಲ್ಲ. ಆದರೆ ನಮ್ಮ ನಮ್ಮ ಕರ್ಮ ಫಲಗಳೇ ನಮಗೆ ಉತ್ತರಿಸ್ತವೆ. ಅದು ಈ ಜನ್ಮದ್ದಿರ್ಬೋದು, ಪೂರ್ವ ಜನ್ಮದ್ದಿರ್ಬೋದು. ಇದೆಲ್ಲ ನಂಬಿಕೆ ಇಲ್ಲ. ಎಲ್ಲ ವಿಘ್ನ ಪೂರ್ವಜನ್ಮದಲ್ಲಿ ಏನೋ ನಾನು ಮಾಡಿದ್ದೆ, ಅದಕ್ಕೆ ಹೀಗೆ ಅನುಭವಿಸ್ತಾ ಇದ್ದೀನಿ, ಅದಕ್ಕೆ ನನಗೆ ಯಾರು ಹೊಟ್ಟೆ ಹೊಡೆದಿದ್ನ ಏನೋ, ನನ್ನ ಹೊಟ್ಟೆ ಹೀಗಾಗಿದೆ.
ಯಾರಿಗೇನು ಮಾಡಿದ್ನೋ ಅದಕ್ಕೆ ಈ ಕಾಯಿಲೆ ಬಂದಿದೆ, ಹೀಗೆ ಯೋಚನೆ ಮಾಡಲ್ಲ. ಅಥವಾ ಈ ಜನ್ಮದಲ್ಲೇ ಯಾರಿಗೇನು ಮಾಡಿದ್ನೋ ಆ ಹಳೇದು ನೆನೆಸ್ಕೊಂಡಾಗ ಅದಕ್ಕೆ ಹೀಗಾಗಿದೆ. ಇಲ್ಲ. ಅ.ನ. ಕೃಷ್ಣರಾಯರು ಒಂದು ಮಾತು ಹೇಳ್ತಾರೆ. ಇವತ್ತು ಇಸ್ರೇಲ್ ಇರಾನ್ ಯುದ್ಧ ನೋಡ್ತಾ ಇದ್ದೀವಿ ನಾವು, ಅದಕ್ಕೆ ಇದು ಅನ್ವಯವಾಗುತ್ತೆ. ವಿಶ್ವ ಸಿಡಿದು ಒಡೆಯದಂತೆ ಇನ್ನೂ ಹಿಡಿದಿಟ್ಟಿರುವುದು ಮಾನವೀಯತೆ ಒಂದೇ. ಕವಿ ಮಾನವತೆಯ ಪ್ರವಾದಿ ಎನ್ನುತ್ತಾರೆ ಅವರು. ಅಂದರೆ ವಿಶ್ವ ಸಿಡಿದೊಡೆಯ ಇರುವುದಕ್ಕೆ ಕಾರಣ ಮಾನವೀಯತೆ ಉಳಿದಿರುವುದೇ ಆಗಿದೆ. ಹಿರೋಶಿಮಾ ನಾಗಸಾಕಿ ಕೇಳಿದ್ದೀರಿ, ಬಾಂಬ್ ಹಾಕಿದಾಗ ಏನಾಯಿತು ಅಂತ ಜಪಾನ್ನಲ್ಲಿ. ಅದಕ್ಕಿಂತನೂ 100 ಪಟ್ಟು ಇರ್ತಕ್ಕಂಥ ಬಾಂಬ್ಗಳು, ನ್ಯೂಕ್ಲಿಯರ್ ವೆಪನ್ಗಳು ಬಹಳಷ್ಟಿವೆ. ಈಗ ಭೂಮಿಯನ್ನು ನೂರಾರು ಬಾರಿ ಸಿಡಿಸಿಬಿಡ್ಬೋದು. ಮನುಜ ಸಂಕುಲವೇ ಇರಲ್ಲ, ಮಾನವ ಸಂಕುಲವೇ ಇರಲ್ಲ, ಭೂಮಿಯಲ್ಲಿ ಯಾವ ಪ್ರಾಣಿನೂ ಇರಲ್ಲ. ಮಾನವೀಯತೆಯ ಅಳತೆಗೋಲೊಂದಿದ್ದರೆ ಅದು ದೈವತ್ವವೇ. ಅದರ ಭದ್ರ ಬುನಾದಿಯೂ ದೈವಭಕ್ತಿಯೇ. ಮುಕ್ತಿ ಎಂಬ ಮಹಾಸೌಧ ಕಟ್ಟಬಲ್ಲವರು ಅವರೇ, ಇಲ್ಲಿಂದ ಗೆದ್ದು ಹೋಗುವವರು ಅವರೇ. ಅ.ನ. ಕೃಷ್ಣರಾಯರು ಹಿರಿಯ ಸಾಹಿತಿ ಅವರು ಹೇಳ್ತಾ ಇದ್ದಾರೆ. ದೇವರು ಎಂಬ ಪರವಸ್ತು ಒಂದಿದೆ. ಅದು ಶಕ್ತಿ, ಸೌಂದರ್ಯ, ಸತ್ಯದ ಘನೀಭೂತ ಮೂರ್ತಿಯಾಗಿದೆ. ಸಾವಿಲ್ಲದ ಸತ್ಯಗಳು. ಮಾನವ ಆ ದೇವನ ಅಂಶ ಎಂಬ ನಂಬಿಕೆ ಜನತೆಯಲ್ಲಿ ಹಲವು ಕಾರಣಗಳಿಂದ ಕ್ಷಯಿಸಿ ಹೋಗಿದೆ. ದೇವರಿಲ್ಲ ಎಂಬ ನಾಸ್ತಿಕತನ ಒಂದೆಡೆ ತನ್ನ ಸಂದೇಶ ಬೀರಿದರೆ, ದೇವರು ಇದ್ದಾನೆ ಎಂಬ ಸಹಸ್ರ ಸಹಸ್ರಾರು ದೇವತೆಗಳಿದ್ದಾರೆ ಎಂಬ ನಂಬಿಕೆ ಮತ್ತೊಂದೆಡೆಯಿಂದ ಮನುಷ್ಯನ ಚೇತನವನ್ನು ಹರಿದು ಹಂಚಿಬಿಡುತ್ತದೆ.
ಆ ಚೇತನ ಸ್ವರೂಪ ಹೇಗೆ ಚಿಂತನೆ ಮಾಡುತ್ತದೆ ಎಂಬುದನ್ನು ಬಸವಣ್ಣನವರು ಈ ಕೆಳಗಿನ ವಚನದಲ್ಲಿ ಹೇಳುತ್ತಾರೆ. ಉಳ್ಳವರು ಶಿವಾಲಯವ ಮಾಡುವರು, ಉಳ್ಳವರು ಶಿವಾಲಯವ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರ ಹೊನ್ನ ಕಳಸವಯ್ಯ, ಕೂಡಲ ಸಂಗಮ ದೇವಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ. ತಮ್ಮ ಕಾಯಕದಲ್ಲೇ ಶಿವಾಲಯವ ಕಾಣುವ ಶರಣರು ಆ ದೇವರಲ್ಲಿ ಇದ್ದವರಾಗಿ ತಾವು ಆರ್ಜಿಸಿದ ಸಿರಿಯನ್ನು, ಅಂದರೆ ಅದರಲ್ಲೂ ಒಂದಿಷ್ಟನ್ನು ಹಂಚಿಬಿಟ್ಟಿದ್ದಾರೆ. ಕೆಲವರಂತೂ ಬರಿಗೈಲಿ ಹರಿದಾಸರ ಹಾಗೆ, ಶರಣರ ಹಾಗೆ ತಾಳ ತಂಬೂರಿ ಹಿಡಿದು ಬಂದುಬಿಟ್ಟಿದ್ದಾರೆ. ಅಂಥವರನ್ನು ಕಂಡ ದೇಶ ಇದು. ಋಷಿ ಮಹರ್ಷಿಗಳನ್ನು, ಹರಿದಾಸರನ್ನು, ಶರಣರನ್ನು ಕಂಡ ದೇಶ ಇದು ಭಾರತ ದೇಶ. ಶರಣರು ಕವಿಗಳಾಗಿ ಪ್ರವಾದಿಗಳಾಗಿದ್ದಾರೆ. ಚೆನ್ನವೀರ ಶರಣರು ಅವರಂತಹವರು. ಮಾನವತೆ ಎಲ್ಲಿದೆಯೋ ಅಲ್ಲಿ ದೈವತ್ವ ಇದೆ. ದೇವರಲ್ಲಿ ಇದ್ದವರು ಗೆದ್ದವರು. ಮೇಲ್ನೋಟಕ್ಕೆ ನಮ್ಮ ಸುತ್ತಮುತ್ತ ಕೆಟ್ಟದ್ದೆಂಬುದು ವಿಪರೀತ ಕಾಣ್ತಾ ಇರ್ತದೆ. ಅತ್ಯಾಚಾರ, ಅನಾಚಾರ, ಕಳತನ, ಕೊಲೆ, ಸುಲಿಗೆ, ಹಾಡೆ ಹಗಲೆ ಎಲ್ಲ ನಡೀತಾ ಇರೋದು ಇನ್ನು ನಾವು ಈಗ ನೋಡ್ತಾ ಇದ್ದೇವೆ ದೃಶ್ಯ ಮಾಧ್ಯಮದಲ್ಲಿ. ದೇವರ ಹೆಸರಿಟ್ಕೊಂಡು ದೇವರಿಲ್ಲ ಅಂತ ಹೇಳ್ತಾರೆ. ಅಪ್ಪ ಅಮ್ಮ ಇಟ್ಟಿದ್ದು ದೇವರ ಹೆಸರು, ರಾಮ, ಕೃಷ್ಣ, ರಾಮಚಂದ್ರ, ರಾಮಕೃಷ್ಣ ಅಂತ ಹೆಸರಿಟ್ಟಿರ್ತಾರೆ. ಇಲ್ಲ ಬರೀ ಕೃಷ್ಣ ಅಂತ ಇಟ್ಟಿರ್ತಾರೆ, ಬರೀ ರಾಮ ಅಂತ ಇಟ್ಟಿರ್ತಾರೆ. ದೇವರಿಲ್ಲ ಅಂತಾರೆ ಅವರು ಆ ಹೆಸರಿಟ್ಕೊಂಡು. ಅಪ್ಪ ಅಮ್ಮ ಇಟ್ಟ ಹೆಸರನ್ನು ಸಾರ್ಥಕ ಮಾಡ್ಕೊಳ್ಳಲ್ಲ. ಯೋಗಿಗಳ ಹೆಸರನ್ನು ಇಟ್ಟಿರ್ತಾರೆ, ದೇವರನ್ನು ಕಂಡ ಯೋಗಿಗಳ ಹೆಸರನ್ನು. ರಾಘವೇಂದ್ರ ಅಂತ ಹೆಸರಿಟ್ಕೊಂಡಿರ್ತಾರೆ, ರಾಘವೇಂದ್ರ ಸ್ವಾಮಿಗಳ ಹೆಸರನ್ನು.
ಅವರು ರಾಮ ಅಂತ ಇಟ್ಕೊಂಡವರು ರಾಮದೇವ್ರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ರಾಮ ದೇವರಲ್ಲ ಅಂತ ಜೋರಾಗಿ ಹೇಳಿ, ಯಾಕೆ ನೀವೆಲ್ಲ ದೇವ್ರಿಗೆ ಕೈ ಮುಗಿತಾ ಇದ್ದೀರಾ, ಆ ಕಲ್ಲಲ್ಲಿ ದೇವರಿಲ್ಲ ಅಂತ ಹೇಳಿ ನೋಡೋಣ, ಧೈರ್ಯ ಇದ್ದರೆ. ನಿಮ್ಮನ್ನು ಅಟ್ಟಾಡಿಸ್ಕೊಂಡು ಬರ್ತಾರೆ, ಹುಚ್ಚ ಇವನು ಅಂತ ಓಡಿಸ್ಕೊಂಡು ಬರ್ತಾರೆ, ಒದ್ದು ಓಡಿಸ್ತಾರೆ ಹೊರಗಡೆ, ಹುಚ್ಚ ಇವನು ಅಂತ, ತಲೆ ಕೆಟ್ಟಿದೆ ಅಂತ. ಹಾಗೆ ಕೃಷ್ಣನ ದೇವಸ್ಥಾನದಲ್ಲೂ ಕೂಡ ಹೇಳಿ, ಅಲ್ಲೂ ಅಷ್ಟೇ ಅದೇ ಗತಿ ಕಾಣಿಸ್ತಾರೆ ನಿಮಗೆ. ರಾಮ ಕೃಷ್ಣ, ರಾಮ ದೇವರಲ್ಲ ಅಂತ ರಾಮಾಯಣ ಬರೆದವರು, ಕೃಷ್ಣ ದೇವರಲ್ಲ ಅಂತ ಮಹಾಭಾರತ ಬರೆದವರು. ಹೇಳಿ ಅಲ್ಲಿ ಹೋಗಿ ನೋಡೋಣ, ನಿಮಗೇನು ಗತಿ ಕಾಣಿಸ್ತಾರೆ. ಶತಶತಮಾನಗಳಿಂದ ದೇವರನ್ನು ಕಂಡವರು ಹರಿದಾಸರು, ಸಂತ ಮಹಾಮಹಿಮರು, ಋಷಿ ಮಹರ್ಷಿಗಳು, ಶಿವಶರಣರು ಇದ್ದಾರೆ. ನಾಮಕೋಟಿ ರೂಪಾತಿಶಯಗಳಲ್ಲಿ ಹಿಂದೂ ಧರ್ಮದಲ್ಲಿ ನಾವು ದೇವರನ್ನು ಪೂಜಿಸ್ತೇವೆ. ಅವರೆಲ್ಲ ಕಂಡ ದೇವರನ್ನು ನಾನು ಕಾಣಲಿಲ್ಲ ಅಂತಂದರೆ ದೇವರಿಲ್ಲ ಅಂತ ಹೇಳೋದು ಹುಚ್ಚುತನ, ಮೂರ್ಖತನದ ಪರಮಾವಧಿ, ಶತಮೂರ್ಖರು. ಹಾಗೆ ಪುರಾಣವನ್ನು ಭಂಜಕ ಮಾಡಿ ಬರೆಯುವವರು ಕೂಡ, ಅದನ್ನು ಓದುವವರು ಕೂಡ, ಮನೆಯಲ್ಲಿಟ್ಕೊಳ್ಳೋರು ಕೂಡ ಮೂರ್ಖರೇ ಸರಿ. ಮನೆ ಏರ್ ಕ್ರ್ಯಾಶಲ್ಲಿ ಇತ್ತೀಚೆಗೆ ಅಹಮದಾಬಾದಲ್ಲಿ ಸುಟ್ಟು ಭಸ್ಮವಾದ ಹೆಣಗಳ ರಾಶಿಯಲ್ಲಿ ಆ ಏರೋಪ್ಲೇನಿನ ಅವಶೇಷಗಳಲ್ಲಿ ನಡುವೆ ಆ ಬೂದಿಯಲ್ಲಿ ಆ ಕರಕಲಾದ ಹೆಣಗಳ ಮಧ್ಯೆ ಒಂದು Bhagavadgite ಸುಟ್ಟಿರಲಿಲ್ಲ ಅನ್ನೋದು ಸುದ್ದಿ ಮಾಧ್ಯಮದಲ್ಲಿ ಪತ್ರಿಕೆಯಲ್ಲಿ ಬಂತು. ಅದನ್ನು ನಾನು ಫೋಟೋ ತೆಗೆದು ಫೇಸ್ಬುಕ್ಕಲ್ಲಿ ಶೇರ್ ಮಾಡಲು ಮಾಡಿದ್ದೇನೆ. ಅದನ್ನು ನೋಡಿ ನಾನೊಂದು Bhagavadgite ಯನ್ನು ಕೊಡ್ತೀನಿ ಈಗ, ಅದು ಸುಡುತ್ತಾ ಇಲ್ಲ ನೋಡೋಣ. ನೀವು ಬೆಂಕಿಗೆ ಹಾಕ್ತೀನಿ, ನೀವೇ ಹಾಕಿ, ಅದು ಸುಡುತ್ತಾ ಇಲ್ಲ ನೋಡೋಣ. ಅದು ಸುಡದಿದ್ದರೆ ನಾನು ನೀವು ಹೇಳ್ದಂಗೆ ಕೇಳ್ತೇನೆ ಅಂತ ಹೇಳುವ ಆತ ನನ್ನ ಹೆಸರೇನು? ರಾಘವೇಂದ್ರ.
ಈ ಮಾತನ್ನು Bhagavadgite ಯನ್ನು ಶ್ರೀಕೃಷ್ಣನಿಗೆ ಬೋಧಿಸಿದ ಕೃಷ್ಣನ ದೇವಾಲಯದಲ್ಲಿ ಹೇಳಿ ನೋಡೋಣ. ಇಂದು ಎನಗೆ ಗೋವಿಂದ ನಿನ್ನ ಪಾದರವಿಂದವ ತೋರೋ ಮುಕುಂದನೇ ಮುಕುಂದನೇ ಎಂದು ಹೇಳಿದ ರಾಘವೇಂದ್ರ ಸ್ವಾಮಿಗಳು, ಮಂತ್ರಾಲಯದ ಬೃಂದಾವನಸ್ಥರಾಗಿರುವ ರಾಘವೇಂದ್ರ ಸ್ವಾಮಿಗಳು, ಅವರ ಹೆಸರನ್ನು ಇಟ್ಕೊಂಡಿದ್ದೀಯಲ್ಲ, ಹೋಗಿ ಅಲ್ಲಿ ಹೇಳು. ಏನು ಗೋವಿಂದ ಗೋವಿಂದ ಅಂತ ಹೇಳ್ತೀರಿ, ಎಲ್ಲಿದ್ದಾನೆ ಗೋವಿಂದ ಅಂತ? ಧೈರ್ಯ ಇದ್ದರೆ ಹೇಳಿ. ಅವರೆಲ್ಲ ಕಂಡ ದೇವರನ್ನು ನೀನು ಕಾಡಲಿಲ್ಲ ಅಂದರೆ ಅಣಕವಾಡುವುದಾ ಭಕ್ತ ಮಹಾಜನತೆಗೆ? ಶತಶತಮಾನಗಳಿಂದ ನಿಮ್ಮ ಸಂಖ್ಯೆ ಕಡಿಮೆನೇ ಇರ್ತದೆ. ದೇವರನ್ನು ನಂಬಿದವರ ಕೋಟ್ಯಾನುಕೋಟಿ ಜನ ಇರ್ತಾರೆ, ಭಕ್ತ ಮಹಾಜನತೆ. ಶತಮೂರ್ಖರು ನೀವು ಹಾಗೆ ಹೇಳುವುದು. ಮೇಲ್ನೋಟಕ್ಕೆ ಸಮಾಜದಲ್ಲಿ ಸುತ್ತಮುತ್ತ ಕೆಟ್ಟದೆಂಬುದೇ ಕಾಣ್ತಾ ಇರ್ತದೆ. ಸತ್ಯ ಜನಾಂತರಾಳದ ಸತ್ಯ ಅಲ್ಲಿರುತ್ತೆ. ಅದು ಒಮ್ಮೆ ಸಿಡಿದೆದ್ದಿದರೆ ಅತಿವೃಷ್ಟಿ ಅನಾವೃಷ್ಟಿಗಳಾಗ್ತವೆ. ಅದರಲ್ಲೇ ಸಾಯಬೇಕು ಅಂತ ಇದ್ದವರು ಪುಣ್ಯವಂತರು ಸಾಯ್ತಾರೆ. ಆಗ ಅವರು ಪುಣ್ಯವಂತರು ಅದಂಗೆ ಸತ್ಬಿಟ್ರು? ಅರೇ, ಅವನು ಸಾವು ಅಲ್ಲಿ ಬರೆದಿತ್ತು, ಅವನು ಸತ್ತ.
Trend means imitation, teaching means clarification, preaching means conclusion, spirituality means motivation. ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀರ್ವಿಜಯೋ ಭೂತುರ್ಧ್ರುವ ನೀತಿರ್ಮತಿರ್ಮಮ.